ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಶಂಕರಾಚಾರ್ಯ ವಿರಚಿತ ಸೌಂದರ್ಯ ಲಹರಿಯಲ್ಲಿ ಕಣ್ಣುಗಳ ವರ್ಣನೆ ಮುಂದುವರೆದಿದೆ. ಇದು 5ನೇ ಶ್ಲೋಕ, ಕಣ್ಣುಗಳನ್ನೇ ವರ್ಣನೆ ಮಾಡ್ತಾ ಇರ್ತಕ್ಕಂತಹದ್ದು. ಅಂತಹ 52ನೇ ಶ್ಲೋಕಕ್ಕೆ ಸ್ವಾಗತ. ಮೊದಲಿಗೆ ಶ್ಲೋಕವನ್ನು ಆಲಿಸೋಣ.
ಗತೇ ಕರ್ಣಾಭ್ಯರ್ಣಂ ಗರುತೈವ ಪಕ್ಷ್ಮಾಣಿ ದಧತಿ ಪುರಾಂ ಹೇತುಶ್ಚಿತ್ತ ಪ್ರಶಮರಸವಿದ್ರಾವಣಫಲೆ ಇಮೇ ನೇತ್ರೇ ಗೋತ್ರಧರಪತಿಕುಲೋತ್ತಂಸಕಲಿಕೆ ತವ ಕರ್ಣಕೃಷ್ಟ ಸ್ಮರಶರವಿಲಾಸಂ ಕಲಯತಃ.
ಈ ಶ್ಲೋಕದ ಪದಚ್ಛೇದ ಹೀಗಿದೆ. ಹೇ ಗೋತ್ರಾಧರ ಕುಲ ಪತಿ ಕುಲೋತ್ತಂಸಕಲಿಕೆ ತವ ಇಮೇ ನೇತ್ರೆ ಕರ್ಣಾಭ್ಯರ್ಣಂ ಗತೆ ಪಕ್ಷ್ಮಾಣಿ ಗರುತ ಇವ ದಧತಿ ಪುರಾಂ ಬೇತ್ತು ಚೇತಃ ಪ್ರಶಮ ರಸ ವಿದ್ರಾವಣ ಫಲೆ ಆಕರ್ಣಾಕೃಷ್ಟ ಸ್ಮರಶರ ವಿಲಾಸಂ ಕಲಯತಃ. ಇಲ್ಲಿ ಹೇ ಗೋತ್ರಾಧರಪತಿ ಕುಲೋತ್ತಂಸ ಕಲಿಕೆ ಅಂದರೆ ಹಿಮವತ್ ಪರ್ವತನ ಕುಲಕ್ಕೆ ಅಲಂಕಾರವಾಗಿ ಇದ್ದವಳೆ ಅಂತ ಇಲ್ಲಿ ಗಮನಿಸಿ. ಎಷ್ಟೋ ಸಮಯ ಇವತ್ತಿಗೂ ಕೂಡ ನಮ್ಮ ದೇಶದಲ್ಲಿ ಬೇಟಿ ಬಚಾವೋ ಆಂದೋಲನ ನಡೆಸಬೇಕು, ಅದನ್ನ ಪ್ರಧಾನಮಂತ್ರಿಗಳೇ ಮುಂದೆ ಖುದ್ದಾಗಿ ನಿಂತು ಬೇಟಿ ಬಚಾವೋ ಆಂದೋಲನ ನಡೆಸುವಂತ ಸ್ಥಿತಿ ಬಂದಿದೆ ಅಂತಂದ್ರೆ ನಾವು ನಮ್ಮ ಸಂಸ್ಕೃತಿನ ಎಲ್ಲಿಗೆ ತಗೊಂಡು ಹೋಗಿದ್ದೀವಿ? ವರದಕ್ಷಿಣೆ, ಬೇರೆ ಬೇರೆ ಸಮಸ್ಯೆಗಳು, ಆ ಸಮಸ್ಯೆಗಳ ಕಾರಣದಿಂದಾಗಿ ಹೆಣ್ಣು ಮಕ್ಕಳೇ ಬೇಡ ಅನ್ನುವಂಥ ಸ್ಥಿತಿ ಬಂದಿದೆಯಲ್ಲ. ವಾಸ್ತವವಾಗಿ ಎಷ್ಟೋ ಸಮಯ ನೀವು ಗಮನಿಸಿದ್ರೆ ಹೆಣ್ಣು ಮಕ್ಕಳಿದ್ರೆ ಅದು ನಿಜವಾಗ್ಲೂ ನಿಮಗೆ ಪೂರ್ವಜನ್ಮ ಪುಣ್ಯ ಮಾಡಿದ್ರೆ ಮಾತ್ರ ಹೆಣ್ಮಕ್ಳಿರ್ತಾರೆ ಅಂತ ಹೇಳಿ ಅಂತ. ಯಾಕೆಂತಂದ್ರೆ ವಯಸ್ಸಾದ ನಮ್ಮ ಕಡೆಗಾಲದಲ್ಲಿ, ಯಾಕೆಂತಂದ್ರೆ ನಾನು ಗಂಡು ಮಗನೇ, ನಮ್ಮ ತಂದೆಗೆ ನಾನು ಎಷ್ಟು, ನಮ್ಮ ತಂದೆ ತಾಯಿಗೆ ನಾನು ಎಷ್ಟು ಗೌರವ ಕೊಡ್ತೀನಿ ಅನ್ನೋದು ನನಗೆ ಗೊತ್ತು. ಯಾಕೆ ಅಂತಂದ್ರೆ ಕಚೇರಿ ಹೊರಗಡೆ ಕೆಲಸ, ಇಷ್ಟು ವರ್ಷಗಳು ಹೊರಗಡೆ ಕೆಲಸ ಅದು ಇದು ಅಂತ ಇದ್ದೆ. ಈಗ ಅದೆಲ್ಲ ಕೆಲಸಗಳನ್ನ ಬಿಟ್ಟು ನನ್ನ ಪಾಡಿ ನಾನು ನಂದೇನೋ ನನ್ನ ಸಾಧನೆಯಲ್ಲಿದ್ದೀನಿ. ಈಗ ನಮ್ಮ ತಾಯಿ ಇಲ್ಲ, ತಂದೆ ಇದ್ದಾರೆ, ಆದರೂ ಎಷ್ಟರ ಮಟ್ಟಿಗೆ ಅಂತ ನೋಡೋದಕ್ಕಾಗತ್ತೆ, ಅವ್ರ ಕಣ್ಣೀರನ್ನ ಎಷ್ಟು ಅಂತ ಒರೆಸೋಕ್ಕಾಗತ್ತೆ. ಅದೇ ಜಾಗದಲ್ಲಿ ನನ್ನ ಹೆಂಡತಿ ಅವ್ರ ಕಣ್ಣೀರು ಒರೆಸಿದಷ್ಟು ನಾನೇ ಅವ್ರ ಕಣ್ಣೀರು ಒರೆಸಲ್ಲ. ನನ್ನ ಹೆಂಡತಿ ಅವ್ರಿಗೆ ಕೇವಲ ಸೊಸೆ. ಅದನ್ನು ಗಮನಿಸಿದಾಗ ಅವ್ರು ಎಷ್ಟೋ ಸರಿ ಹೇಳ್ತಾರೆ, ನನಗೆ ಗಂಡು ಮಕ್ಳಿಲ್ಲಮ್ಮ, ನೀನೇ ನನ್ನ ಮಗಳು ಅಂತ ಹೇಳಿ. ಹಾಗೆ ಹೆಣ್ಣು ಮಕ್ಕಳಿದ್ರೆ ಇಲ್ಲಿ ಶಂಕರಾಚಾರ್ಯರು ಹೇಳ್ತಾರೆ, ತಾಯಿ ನೀನು ಹಿಮವತ್ ಪರ್ವತನ ಕುಲಕ್ಕೆ ಅಲಂಕಾರವಾಗಿ ಇದ್ದವಳು ಅಂತ. ವಯಸ್ಸಾದ ಕಡೆಗಾಲದಲ್ಲಿ ಹೆಣ್ಮಕ್ಳೇ ಕಣ್ಣಲ್ಲಿ ಕಣ್ಣೀರು ಒರೆಸೋದು.
ಆ ಹೆಣ್ಣು ಮಕ್ಕಳ ಕಾರಣದಿಂದಾಗೆ ಮನೆ ನಿಂತಿರೋದು. ಇಡೀ ಒಂದು ಸಂಸಾರ, ಒಂದು ಕುಟುಂಬ ನಡಿಬೇಕು ಅಂತಂದ್ರೆ ವಾಸ್ತವದಲ್ಲಿ ಆ ಹೆಣ್ಣು ಮಗುವಿನ ಸುತ್ತ ಸುತ್ತ ಇರುತ್ತೆ. ನೋಡೋರ್ ಕಣ್ಣಿಗೆ ಹಾ ಇವ್ರು ನಮ್ಮ ಮನೆಯವರು, ನಮ್ಮ ಯಜಮಾನರು ಅಂತ ಹೇಳಿ ಮೇಲ್ ಕೂರಿಸಿರ್ತಾರೆ. ಅವರಿಂದನೇ ಅವರೇ ಇಡೀ ವಂಶ ಮನೆಗೆ ಹಿರಿಯರು ಅನ್ನೋ ಹಾಗೆ ತೋರಿಸ್ತಾ ಇರ್ತಾರೆ ಅಷ್ಟೇನೆ. ವಾಸ್ತವವಾಗಿ ಮನೆ ಸುತ್ತ ಸುತ್ತ ಇರೋದು ನೀವೇ ಗಮನಿಸಿ. ನಿಮ್ಮ ಮನೆಗಳಲ್ಲಿ ನಿಮ್ಮ ಮನೆ ನಿಮ್ಮ ತಾಯಿಯಿಂದ ನಡೀತಾ ಇದೆಯಾ, ಅಥವಾ ನಿಮ್ಮ ಹೆಂಡತಿಯಿಂದ ಮನೆ ನಡೀತಾ ಇದೆಯಾ, ಅಥವಾ ನಿಮ್ಮಿಂದ ನಡೀತಾ ಇದೆಯಾ? ನಿಮ್ಮಿಂದ ಅಂತಂದ್ರೆ ಗಂಡಸರಿಂದ ನಡೀತಾ ಇದೆಯೋ ಹೆಂಗಸರಿಂದ ನಡೀತಾ ಇದೆಯೋ? ಇಲ್ಲಿ ಯಾರು ಗಂಡಸರಾಗ್ಲಿ ಹೆಂಗಸರಾಗ್ಲಿ ಯಾರೋ ಒಬ್ಬರು ಶ್ರೇಷ್ಠ ಅಂತ ಅಲ್ಲ. ಆದ್ರೆ ಗಮನಿಸಿ ನೋಡಿ, ಬೇಟಿ ಬಚಾವೋ ಅನ್ನುವಂಥ ಸ್ಥಿತಿಗೆ ನಮ್ಮ ದೇಶ ಬಂದಿರಬೇಕಾದ್ರೆ ಇದಕ್ಕಿಂತ ಕೆಳಮಟ್ಟಕ್ಕೆ ಅದು ಇಳಿದು ಹೋಗೋದು ಬೇಡ. ಹೆಣ್ಣು ಮಕ್ಕಳ ಬಗ್ಗೆ ಒಂದು ಒಳ್ಳೆ ಗೌರವ ಭಾವನೆ ಇರಲಿ. ಮತ್ತೆ ನಮ್ಮ ಶ್ಲೋಕಕ್ಕೆ ಬರೋಣ. ಇಲ್ಲಿ ಅವರು ಶಂಕರಾಚಾರ್ಯರು ನೀನು ಕುಲಕ್ಕೆ ಅಲಂಕಾರವಾಗಿರೋಳು, ತಮ ಇಮೇ ನೇತ್ರೆ, ಹೃದಯ ಕಮಲದಲ್ಲಿ ಕಾಣಬರುವ ನಿನ್ನ ಈ ಎರಡು ಕಣ್ಣುಗಳು. ಯಾರ ಹೃದಯ ಕಮಲದಲ್ಲಿ? ಕಣ್ಣುಗಳಿರೋದು ಮಖದ ಮೇಲಲ್ವಾ? ಯಾರ ಹೃದಯ ಕಮಲದಲ್ಲಿ ಕಂಡು ಬರುತ್ತೆ ಅಂತಂದ್ರೆ ಶಿವನ ಹೃದಯ ಕಮಲದಲ್ಲಿ ನಿನ್ನ ಕಣ್ಣುಗಳು ಕಂಡು ಬರುತ್ತೆ. ಯಾಕೆಂತಂದ್ರೆ ಸಾಮಾನ್ಯ ಯಾವುದೇ ವ್ಯಕ್ತಿ ತಾನು ಆ ಸ್ತ್ರೀಯನ ಪ್ರೇಮಿಸ್ಬೇಕಾದ್ರೆ, ಆಕೆಗೆ ವಶನಾಗ್ಬೇಕಾದ್ರೆ ಆತನಿಗೆ ಪ್ರಮುಖ ಆಕರ್ಷಣೆ, ಮೊದಲು ಆಕರ್ಷಣೆ ಶುರುವಾಗೋದು ಕಣ್ಣುಗಳಿಂದ. ಆ ಕಣ್ಣುಗಳು ಅವನಿಗೆ ಯಾವತ್ತೂ ಮರೆಯೋಕ್ಕಾಗೋದಿಲ್ಲ. ಆ ಕಾರಣದಿಂದಾಗಿ ಆತ ಪ್ರೇಮದಲ್ಲಿ ಸಿಗಾಕೋತಾನೆ. ಹೃದಯ ಕಮಲದಲ್ಲಿ ಕಾಣಬರುವ ಅಂದ್ರೆ ಶಿವನ ಹೃದಯ ಕಮಲದಲ್ಲಿ ಕಾಣಬರುವ ನಿನ್ನ ಎರಡು ಕಣ್ಣುಗಳು ಕರ್ಣಾಭ್ಯರ್ಣಂಗತೆ, ಕರ್ಣ ಸಮೀಪವ ಹೊಂದಿ ಇದ್ದಂಥವು. ಆ ಕಣ್ಣುಗಳಾದ್ರೂ ಹೇಗಿದೆಯಪ್ಪ ಅಂತಂದ್ರೆ ಎಷ್ಟು ಅಗಲವಾಗಿದೆ ಅಂತಂದ್ರೆ ನಿನ್ನ ಕಣ್ಣುಗಳು ಮೀನನೇತ್ರೆ ಅಂತ ಕರೀತಾರೆ. ಆ ಕಣ್ಣುಗಳು ಎಷ್ಟು ಅಗಲವಾಗಿದೆ ಅಂತಂದ್ರೆ ಹಿಂದೆನೆ ಒಂದು ಶ್ಲೋಕದಲ್ಲಿ ಹೇಳಿದೆ, ಆ ಕಣ್ಣುಗಳು ಹೋಗಿ ಕಿವಿಗೆ ಸಮೀಪಕ್ಕೆ ಹೋಗಿ ಕಿವಿಗೆ ಮೇಲೆ ಬೀಳ್ತಾ ಇರ್ತಕ್ಕಂಥ ಕಾವ್ಯರಸಾಮೃತವನ್ನ ಅವು ಅನುಭವಿಸ್ತವೆ ಅಂತ ಹೇಳಿದ್ದ. ಅಷ್ಟು ಅಗಲವಾಗಿರ್ತಕ್ಕಂಥ ಕಣ್ಣು ಅದು ಶಿವನ ಹೃದಯದಲ್ಲಿದೆ. ಪಕ್ಷ್ಮಾಣಿ ಗರುತ ಇವ ದಧತಿ, ರೆಪ್ಪೆಗಳು ಅಂಬಿನ ಗರಿಗಳು ಹಾಗೆ ಧರಿಸಿದ್ದಂತಹವು. ರೆಪ್ಪೆಗಳು ಹೇಗಿದೆಯಪ್ಪ ಅಂತಂದ್ರೆ ಹಕ್ಕಿಯ ಪುಕ್ಕ ಇರುವಷ್ಟು ಅಷ್ಟು ಮೃದುವಾಗಿ. ಸಾಮಾನ್ಯ ನಿಮ್ಗೆ ಗೊತ್ತಿದೆಯಲ್ಲ, ಇವತ್ತಿನ ಕಾಲದಲ್ಲಿ ನಾವು ಬಿಲ್ಲು ಬಾಣ ಬಳಸೋದೇ ಇಲ್ಲ. ಆದ್ರೆ ಬಾಣಗಳ ವಿಷಯ ಬಂದಾಗ ರಾಮಾಯಣದಲ್ಲಾಗ್ಲಿ ಮಹಾಭಾರತದಲ್ಲಾಗ್ಲಿ ಅದರ ಹಿಂದೆಗೆ ಹಕ್ಕಿಯ ರೆಕ್ಕೆ, ಯಾವ್ದಾರೊಂದು ಹಕ್ಕಿ ಪುಕ್ಕನ ಅದ್ರ ಹಿಂದ್ಗಡೆಗೆ ಜೋಡಿಸಿರ್ತಾ ಇದ್ರು. ಕಾರಣ ಏನು ಅಂತಂದ್ರೆ ಈ ಬಾಣನ ಬಿಲ್ಲಿನಲ್ಲಿ ಹೂಡಿ ಎಳೆದು ಬಿಡಬೇಕಾದ್ರೆ ರಭಸದಿಂದ ಬಾಣ ಮುಂದೆ ಹೋಗುತ್ತೆ. ಆ ಹೋಗ್ಬೇಕಾದ್ರೆ ಸಾಮಾನ್ಯ ಕೈಗೂ ಕೂಡ ಕೈ ಗೌಸ್ನ ಧರಿಸಿರ್ತಾರೆ ಅವರು, ಆ ಕೈ ರಕ್ಷಣೆಗೆ ಕವಚ ಇರುತ್ತೆ. ಆದ್ರೂ ಸಹ ಅದು ಕೈನ ತರ್ಚ್ಕೊಂಡು ಹೋಗ್ಬಾರ್ದಲ್ಲ, ಅದಕ್ಕೋಸ್ಕರ ಅಲ್ಲಿ ರೆಕ್ಕೆಗಳನ್ನ ಈ ಹಕ್ಕಿ ಪುಕ್ಕಗಳನ್ನ ಜೋಡಿಸಿರ್ತಿದ್ರಂತೆ. ಆ ಕಾರಣದಿಂದಾಗಿ ಅದು ಕೈಗೆ ಗಾಯ ಮಾಡದ ಹಾಗೆ ಬಾಣ ರಭಸದಿಂದ ಮುಂದೋದ್ರು ಕೈಗೆ ಗಾಯ ಮಾಡದ ಹಾಗೆ ಹೋಗ್ಬೇಕು ಅನ್ನೋ ಕಾರಣಕ್ಕೋಸ್ಕರ, ಅದಕ್ಕೋಸ್ಕರ ಬಾಣದ ಹಿಂಭಾಗದಲ್ಲಿ ರೆಕ್ಕೆ ಇದೆ, ರೆಕ್ಕೆಗೆ I mean ಹಕ್ಕಿಯ ಯಾವ್ದಾದ್ರು ಒಂದು ಪುಕ್ಕಗಳಿರ್ತಾ ಇತ್ತು. ಇಲ್ಲಿ ಎಷ್ಟು ಅಗಲವಾಗಿದೆ ಅಂತಂದ್ರೆ ನಿನ್ನ ಅದ್ರ ಜೊತೆ ಜೊತೆಗೆ ನಿನ್ನ ರೆಪ್ಪೆಗಳು ಎಷ್ಟು ಮೃದುವಾಗಿದೆ ಅಂತಂದ್ರೆ, ಈಗಿನ ಕಾಲದಲ್ಲಿ ಕೃತಕವಾದ ರೆಪ್ಪೆಗಳನ್ನೆಲ್ಲ ಹಾಕೋತಾರೆ, ಅದ್ರ ಬಗ್ಗೆ ನಾನು ಹೇಳ್ತಾ ಇಲ್ಲ. ಸಹಜವಾಗಿರ್ತಕ್ಕಂಥ ಹೆಣ್ಣು ಮಕ್ಕಳ ರೆಪ್ಪೆ, ಕಣ್ಣಿನ ರೆಪ್ಪೆ, ಕೂದಲು, ಆ ರೆಪ್ಪೆ ಅಷ್ಟು ಮೃದುವಾಗಿ ಒಂದು ಹಕ್ಕಿಯ ಪುಕ್ಕ ಮುಟ್ಟದಷ್ಟು ಮೃದುವಾಗಿರುತ್ತೆ ಅಂತ. ಪುರಾಂ ಭೇತ್ತುಹು ಚೇತಃ ಪ್ರಶಮರಸ ವಿದ್ರಾವಣಫಲೆ. ಇದು ತ್ರಿಪುರಾಂತಕನ ಅಂತಃಕರಣದ ಶಾಂತರಸವನ್ನ ಕೆಡಿಸಿ ರಾಗೋದ್ರೇಕವನ್ನು ಉಂಟು ಮಾಡುವಂತಹ ಫಲವುಂಟಾದವು. ಅಂದ್ರೆ ಈಗಾಗಲೇ ಹಿಂದೆನೇ ಹೇಳದೆ, ಹೃದಯ ಕಮಲದಲ್ಲಿ ಕಾಣಬರುವ ನಿನ್ನ ಎರಡು ಕಣ್ಣುಗಳು ಅಂತ. ಶಿವನ ಹೃದಯ ಕಮಲದಲ್ಲಿರ್ತಕ್ಕಂಥ ಆ ಕಣ್ಣು, ಆ ಕಣ್ಣುಗಳ ಮೀನನೇತ್ರದಂತಹ ವಿಶಾಲತೆ ಏನು, ಅದರ ಹಕ್ಕಿಯ ಪುಕ್ಕದಷ್ಟು ಮೃದುವಾಗಿರ್ತಕ್ಕಂಥ ಅದರ ರೆಪ್ಪೆಗಳೇನು, ಅವು ಸಹಜವಾಗಿ ತ್ರಿಪುರಾಂತಕನ, ತ್ರಿಪುರಗಳನ್ನೇ ಸುಟ್ಟೋನು, ಕಾಮನನ್ನೇ ಸುಟ್ಟೋನು, ಅವನ ಅಂತಃಕರಣದಲ್ಲೂ ಕೂಡ ಅವನ ಮನಸ್ಸಲ್ಲಿ ಇರ್ತಕ್ಕಂಥ ಶಾಂತರಸವನ್ನು ಕೆಡಿಸಿ ಅಲ್ಲಿ ರಾಗೋದ್ರೇಕವನ್ನು ಉಂಟು ಮಾಡಿಬಿಡುತ್ತೆ. ಫಲವೆಂಬ ಶಬ್ದ ಅಂದ್ರೆ ಅಂಬಿನ ಕೊನೆಗೆ ಫಲ ಅಂತ ಕರೀತಾರೆ. ಅದಕ್ಕೆ ಅಂಬಿನ ಕೊನೆಯಲ್ಲಿ ಆ ಪುಕ್ಕ ಸಿಕ್ಕಿಸಾಗಿದೆ. ಆಕರ್ಣ್ಯಾಕೃಷ್ಟ ಸ್ಮರಶರ ವಿಲಾಸಂ ಕಲಯತಃ ಅಂದ್ರೆ ಆಕರ್ಣಾಂತವಾಗಿ ಸೆಳೆದ ಮನ್ಮಥನ ಅಂಬಿನ ವಿಲಾಸ. ಇಲ್ಲಿ ಕೆಲವೊಂದು ಇದನ್ನ ಜೋಡಿಸ್ಕೊಳ್ಳೋದು ಕಷ್ಟ ಆಗುತ್ತೆ. ಇದೇನಿದು ಇಷ್ಟೆಲ್ಲ ಹೇಳ್ತಾ ಇರ್ಬೇಕಾದ್ರೆ ಇದ್ದಕ್ಕಿದ್ದಂಗೆ ಮನ್ಮಥ ಎಲ್ಲಿಂದ ಬಂದ? ಸಾಮಾನ್ಯ ನೀವು ರಾಮಾಯಣದಲ್ಲಾಗ್ಲಿ ಮಹಾಭಾರತದಲ್ಲಿ ವಿಶೇಷವಾಗಿ ಮಹಾಭಾರತದಲ್ಲಿ ಓದ್ತಾ ಇರ್ಬೇಕಾದ್ರೆ ಕೇಳಿರ್ಬೋದು, ಇವನ್ ರಾಮಾಯಣದಲ್ಲೂ ಬರುತ್ತೆ. ಕಿವಿವರೆಗೂ ಕೂಡ ಆ ಬಾಣವನ್ನ ಬಿಲ್ಲಿನಲ್ಲಿ ಹೂಡ್ಬಿಟ್ಟು ಆ ನಾರನ್ನ ಕಿವಿವರೆಗೂ ಎಳೆದು ಆಕರಣಾಂತವಾಗಿ ಎಳೆದು ಬಾಣನ ಬಿಟ್ಟು ಅಷ್ಟು ಬಲವಾಗಿ ಅವಾಗ ರಭಸದಿಂದ ಮುಂದೆ ಹೋಗುತ್ತೆ ಅಂತ. ಈಗ ನೀನು ಕಣ್ಣು ಎಷ್ಟು ವಿಸ್ತಾರವಾಗಿ ಕಿವಿ ತನಕನೂ ಹೋಗಿದೆ ಅಂತಂದ್ರೆ ಆ ಜಾಗದಲ್ಲಿ ಮನ್ಮಥ ಬಿಲ್ಲಿಟ್ಕೊಂಡು ಬಾಣವನ್ನೇ ಕಿವಿ ತನಕ ಎಳಿತಾ ಇದ್ದಾನೇನೋ, ಅಲ್ಲಿ ತನಕ ಎಳೆದು ಬಾಣ ಬಿಡ್ತಾ ಇದ್ದಾನೇನೋ. ಆ ಬಾಣನ ಯಾರ ಮೇಲೆ ಬಿಡ್ತಾ ಇದ್ದಾನೆ? ಬಾಣನ ನೇರವಾಗಿ ಶಿವನ ಮೇಲೆ ಬಿಡ್ತಾ ಇದ್ದಾನೆ. ಯಾಕಂದ್ರೆ ಮನ್ಮಥನಿಗೆ ಶಿವನನ್ನ ಕಂಡ್ರೆ ಸಿಟ್ಟು, ಯಾಕಂದ್ರೆ ಅವನನ್ನು ಸುಟ್ಟಾಕಿ ಅನಂಗನನ್ನಾಗಿ ಮಾಡಿಬಿಟ್ಟ. ಶಿವನ ಮೇಲೆ, ಕಾಮನ ಮೇಲೆ, ಕಾಮ ವಿಶ್ವವಿಜೇತ, ಪ್ರಪಂಚದಲ್ಲಿ ಕಾಮನನ್ನ ಗೆದ್ದವ್ರು ಯಾರೂ ಇಲ್ಲ, ಅಂಥವ್ರ ಮೇಲೆ ಶಿವ ಗೆದ್ದು ಬಿಟ್ಟ. ಆದ್ರೆ ಶಿವನ ಮೇಲೆ ಈಗ ಯಾವ ರೀತಿ ಮಾಡ್ತಾ ಇದ್ದಾನೆ ಅಂತಂದ್ರೆ, ಶಿವನ ಮೇಲೆ ಪಾರ್ವತಿಯ ಕಣ್ಣು, ಆ ತಾಯಿ ಜಗನ್ಮಾತೆಯ ಕಣ್ಣು ಕಿವಿ ತನಕ ವಿಸ್ತರಿಸಿರೋದ್ರಿಂದ ಆ ಮನ್ಮಥ ಬಾಣವನ್ನ ಬಿಲ್ಲಿನಲ್ಲಿ ಹೂಡಿ ಕಿವಿ ತನಕ ಎಳೆದು ಬಿಟ್ಟಾಗಿದೆ. ಆ ಬಾಣ ಎಲ್ಲಿಗೆ ಬಿಡ್ತಾ ಇದ್ದಾನೆ? ನೇರವಾಗಿ ತ್ರಿಪುರಾಂತಕ ಕಾಮಾರಿ ಅವನ ಹೃದಯಕ್ಕೆ ಬಿಡ್ತಾ ಇದ್ದಾನೆ. ಅಲ್ಲೇ ಆಕೆಯ ಕಣ್ಣುಗಳು ನೆಲೆಸಿವೆ. ಆ ಅಲ್ಲಿಗೆ ಬಿಡ್ತಾ ಇದ್ದಾಗ ಏನಾಗುತ್ತೆ? ಅವನ ಅಂತಃಕರಣ ಕಲಕಿ ಯಾವ ಮನ್ಮಥನನ್ನ ಅವನು ಗೆದ್ದಿದ್ನೋ ಆ ಕಾಮಾರಿಗೆ ಮನಸ್ಸಿನಲ್ಲಿ ಒಂದು ಉದ್ವೇಗ, ಒಂದು ರೀತಿಯಾದ ಉದ್ರೇಕ, ರಾಗೋದ್ರೇಕ ಉಂಟಾಗಬೇಕು, ಕಾಮೋದ್ರೇಕ ಉಂಟಾಗಬೇಕು. ಈ ರೀತಿಯಾಗಿ ಇನ್ನೊಂದು ರೀತಿಯಲ್ಲಿ ನೋಡಿದರೆ ಮನ್ಮಥನಿಗೆ ಸ್ತ್ರೀಯರ ದೃಷ್ಟಿ ಅಂತಕ್ಕಂಥದ್ದು, ಆ ಕಡೆಗಣ್ಣಿನ ನೋಟ ಅನ್ನೋದಿದೆಯಲ್ಲ, ಆ ಕಡೆಗಣ್ಣಿನ ನೋಟ ಅಂತಕ್ಕಂತಹದನ್ನ ಆರನೇ ಬಾಣ ಅಂತ ಕರೀತಾರೆ. 5 ಬಾಣಗಳಿದೆ, ಉನ್ಮಾದ ಅದು ಇದು ಅಂತ ಬರುತ್ತೆ, ನೀವು ಬೇರೆ ಬೇರೆ ಪುರಾಣಗಳಲ್ಲಿ ಕೇಳಿರ್ಬೋದು. 5 ಬಾಣಗಳಿದೆ. ಅದನ್ನ 5 ಬಾಣಗಳಿಗೆ 5 ಪುಷ್ಪಗಳನ್ನ ಜೋಡಿಸ್ಬಿಟ್ಟು ಪುಷ್ಪ ಬಾಣಗಳು ಅವು ಆಯಾ ಒಂದು ಸಂವೇದನೆ ಉಂಟು ಮಾಡಿ ಅವರಲ್ಲಿ ಹೃದಯದಲ್ಲಿ ಕಾಮ ಭಾವನೆಯನ್ನ ಕೆರಳಿಸುತ್ತೆ ಅಂತ ಹೇಳ್ತಾರೆ. ಆ ಯಾವ ಕಾಮ ಭಾವನೆಗೂ ಜಿತೇಂದ್ರಿಯರಾದ ಪುರುಷರು, ಜಿತೇಂದ್ರಿಯರಾದಂಥ ಋಷಿಮುನಿಗಳು ಸೋಲ್ಲಿಲ್ಲ ಅಂತಂದ್ರೆ ಕೊನೇ ಬಾಣ ಸ್ತ್ರೀಯ ಕಡೆಗಣ್ಣ ನೋಟ ಅಂತ. ಬಹಳಷ್ಟು ಸಮಯ ಪುರಾಣಗಳಲ್ಲೂ ಕೂಡ ಅಪ್ಸರಾ ಸ್ತ್ರೀಯರು ಬಂದಾಗ ಅವರು ಋಷಿ ಮುನಿಗಳ ಮನಸ್ಸನ್ನ ಚಂಚಲಗೊಳಿಸೋದೇ ಅವರ ಕಡೆಗಣ್ಣ ನೋಟದಿಂದ. ಆ ಕಡೆಗಣ್ಣ ನೋಟ ಅಂತಕ್ಕಂತಹದ್ದು ಮನ್ಮಥನಿಗೆ ಆರನೇ ಬಾಣ. ಆ ಬಾಣ ಹೇಗಪ್ಪ ಅಂತಂದ್ರೆ, ಪಾರ್ವತಿ ಕಣ್ಣು ಕಿವಿ ತೊರೆಗೂ ಇದೆಯಲ್ಲ, ಮೀನ ನೇತ್ರೆ ಅಷ್ಟು ಉದ್ದದವರೆಗೆ ಇದೆಯಲ್ಲ, ಆ ರೆಪ್ಪೆಗಳು ಹಕ್ಕಿ ಪುಕ್ಕದ ತರ ಬಾಣದ ಬುಡದಲ್ಲಿ ಹೆಂಗೆ ಪುಕ್ಕ ಇರುತ್ತೋ ಅಷ್ಟು ಮೃದುವಾಗಿದೆಯಲ್ಲ, ಅದನ್ನೇ ಬಾಣವನ್ನಾಗಿ ಮಾಡಿಕೊಂಡು ಮನ್ಮಥ ಶಿವನ ಮೇಲೆ ಅದನ್ನ ಪ್ರಯೋಗಿಸಿ ಕೊನೆಗೂ ಶಿವನ ಮೇಲೆ ಅವನು ವಿಜಯನ ಸಾಧಿಸ್ಬಿಟ್ಟ ಅಂತ ಹೇಳಿ ಶಂಕರಾಚಾರ್ಯರು ಅದ್ಭುತವಾಗಿ ಇಲ್ಲಿ ಎಕ್ಸ್ಪ್ಲೈನ್ ಮಾಡ್ತಾರೆ. ಇದರಿಂದ ವಾಸ್ತವವಾಗಿ ಮನ್ಮಥನ ಹತ್ರ 5 ಬಾಣಗಳಿದ್ರು, ಇದು ಆರನೇ ಬಾಣ ಅಂತ. ಈ ಕಾರಣದಿಂದಾಗಿ ಇದನ್ನ ಈ ಶ್ಲೋಕದಲ್ಲಿ ನಿದರ್ಶನ ಕೊಡ್ತಾ ಇರ್ತಕ್ಕಂತಹದ್ದು. ಇದು ಹೀಗೆ ಅಂತ ಒಂದು ನಿದರ್ಶನ, ಅದನ್ನೇ ಬಾಣವಾಗಿ ಇದು ಮಾಡಿಕೊಂಡ, ಕಡೆಗಣ್ಣ ನೋಟವನ್ನೇ ಬಾಣವಾಗಿ ಮಾಡಿಕೊಂಡು ಕೊನೆಗೂ ಮನ್ಮಥ ಶಿವನ ಮೇಲೆ ಗೆದ್ದ ಅಂತನ್ನೋ ಭಾವದಲ್ಲಿ ಇಲ್ಲಿ ತಾಯಿಯ ಕಣ್ಣುಗಳು ಅಷ್ಟು ಅದ್ಭುತವಾಗಿದೆ ಅಂತ ಹೇಳಿ ವರ್ಣಿಸ್ತಾ ಇದ್ದಾರೆ. ಇನ್ನು ಸಾಧಕರಿಗೆ ಜಪಾನ ಮಾಡ್ತಾ ಇರ್ತಕ್ಕಂಥವರಿಗೆ ಫಲವನ್ನ ಹೇಳಬೇಕಾದ್ರೆ, ಇದು ಕಣ್ಣಿಗೆ ಮತ್ತು ಕಿವಿಗೆ ಸಂಬಂಧಪಟ್ಟಂತಹ ಕಾಯಿಲೆಗಳೇನಾದ್ರು ಇದ್ರೆ ವಾಸಿಯಾಗತ್ತೆ ಇದನ್ನ ಜಪ ಮಾಡಿದ್ರೆ ಅಂತ ನಮ್ಮ ಪ್ರತ್ಯೇಕವಾದಂತಹ ಜಪ ಸಂಬಂಧಪಟ್ಟಂತ ಇದೇ 52ನೇ ಶ್ಲೋಕದ ನೀವು ಹುಡುಕಿದ್ರೆ ಅಲ್ಲಿ ನಿಮಗೆ ಅದ್ರ ಬಗ್ಗೆ ಹೇಗೆ ಯಾವ ಯಂತ್ರ ಬಳಸಬೇಕು, ಎಷ್ಟು ಜಪ ಮಾಡಬೇಕು ಅನ್ನೋದ್ರದ್ದು ವಿವರ ಎಲ್ಲ ಸಿಗುತ್ತೆ. ಅಲ್ಲಿ ಈಗ ಇದಕ್ಕೂ ಅದಕ್ಕೂ ನೀವು ಕಂಪೇರ್ ಮಾಡಿದ್ರೆ ಗೊತ್ತಾಗುತ್ತೆ ಕಣ್ಣು ಎಷ್ಟು ವಿಶಾಲವಾಗಿದೆ. ಇಲ್ಲಿ ಗಮನಿಸಿ ನೋಡಿ, ಕಣ್ಣು ವಿಶಾಲವಾಗಿ ಅಗಲವಾಗಿ ಕಿವಿ ತನಕನೂ ಇದಾಗಿರುತ್ತೆ. ಎಷ್ಟೋ ಸಮಯ ನಮ್ಮ ಕಣ್ಣು ತುಂಬ ಸಣ್ಣ ಆಗ್ಬಿಡುತ್ತೆ. ಯಾಕೆ? ಇವತ್ತಿನ ಕಾಲದಲ್ಲಿ ಈಗ ನಾನು ಅಷ್ಟೇ ಇಲ್ಲಿ ಲ್ಯಾಪ್ಟಾಪ್ ಎದುರಿಗೋ ಕಂಪ್ಯೂಟರ್ ಎದುರುಗಡೆ ಕೂತಿರ್ತೀನಿ, ಇಲ್ಲ ಮೊಬೈಲ್ ನೋಡ್ತಾ ಇರ್ತೀನಿ, ಇದು ಮಾಡ್ತಾ ಇರ್ತೀನಿ. ಇವುಗಳನ್ನೆಲ್ಲ ನೋಡ್ತಾ ನೋಡ್ತಾ ಅಥವಾ ಟಿವಿ ನೋಡ್ತಾ ಇರ್ತೀರಾ, ಗಂಟೆಗಟ್ಟಲೆ ಟಿವಿ ನೋಡ್ತೀವಿ ಅಥವಾ ಕಂಪ್ಯೂಟರ್ ಅಲ್ಲ ಮೊಬೈಲ್ ನೋಡ್ತಾ ಕೂತ್ಕೋತೀವಿ. ಆ ಕಾರಣದಿಂದ ಕಣ್ಣು ತುಂಬ ಸಣ್ಣ ಆಗ್ಬಿಟ್ಟಿರುತ್ತೆ, ವಿಶಾಲವಾಗಿ ನಮಗೆ ಕಣ್ಣು ಬಿಡೋದಕ್ಕೆ ಆಗೋದಿಲ್ಲ. ಕಾರಣ ಏನು? ನಿರಂತರವಾಗಿ ಬೆಳಕು ನಮ್ಮ ಕಣ್ಣಿಗೆ ಹೊಡಿತಾ ಇದ್ರೆ ಆ ಬೆಳಕು ಕಣ್ಣಿಗೆ ಹೊಡಿತಾ ಇರೋದ್ರಿಂದ ಕಣ್ಣಿನ ರೆಪ್ಪೆಗೆ ಆಯಾಸ ಆಗ್ಬಿಟ್ಟು ಕಣ್ಣು ಮುಚ್ಕೊಂಡ್ಬಿಟ್ಟಿರುತ್ತೆ, ಆಲ್ಮೋಸ್ಟ್ ಮುಚ್ಕೊಂಡ್ಬಿಟ್ಟಿರುತ್ತೆ. ಬಹಳಷ್ಟು ಜನರ ಕಣ್ಣು ತುಂಬಾ ಸಣ್ಣ ಆಗೋಗ್ಬಿಟ್ಟಿರುತ್ತೆ. ಅದು ವಿಶಾಲ ನೇತ್ರ ಆಗ್ಬೇಕು ಅಂತಂದ್ರೆ ಆ ಕಣ್ಣಿಗೆ ಸ್ವಲ್ಪ ರೆಸ್ಟ್ ಸಿಗಬೇಕು, ಆ ಸ್ಕ್ರೀನ್ ನೋಡೋದನ್ನ ಸ್ವಲ್ಪ ಕಡಿಮೆ ಮಾಡಬೇಕು. ಆಗ ಕಣ್ಣಿಗೆ ಸಂಬಂಧಪಟ್ಟಂತ ಕಾಯಿಲೆಗಳೆಲ್ಲ ಕಡಿಮೆ ಆಗುತ್ತೆ.
ಅದೇ ರೀತಿ ಕಿವಿಗೋಷ್ಟೇ, ಇಲ್ಲಿ ಆಕರಣಾಂತವಾಗಿ ಸೆಳೆದವನು ಇದು ಮಾಡ್ದ ಅಂತಂದ್ರೆ ಕಿವಿಗೋಷ್ಟೇ. ಈಗಲೂ ನಾನು ನಿಮ್ಮ ಜೊತೆ ನೀವು ಮಾತಾಡ್ತಾ ಇರಬೇಕಾದ್ರೆ ಕೆಲವೊಂದು ಇದನ್ನ ಕೇಳೋದಕ್ಕೋಸ್ಕರ ಒಂದು ಇಯರ್ಫೋನ್ ಹಾಕೊಂಡಿರ್ತೀನಿ. ಅದು ನನಗೆ ಅನಿವಾರ್ಯ ಇಲ್ಲಿ, ಅದಕ್ಕೋಸ್ಕರ ಹಾಕೊಳ್ಳೇಬೇಕಾಗತ್ತೆ. ಯಾಕಂದ್ರೆ ನನ್ನ ರೆಕಾರ್ಡಿಂಗ್ನಲ್ಲಿ ಅದು ಅವಶ್ಯಕತೆ ಇರುತ್ತೆ. ಆದರೆ ಬಹಳಷ್ಟು ಸಮಯ ಏನಾಗುತ್ತೆ, ಕಿವಿಗೆ ಇಯರ್ಫೋನ್ ಹಾಕೊಂಡು 208 ಕೇಳ್ತಾ ಇರ್ತೀವಿ. ಮೊಬೈಲಲ್ಲೂ ಅಷ್ಟೇ, ಅವರು ಇವರು ಡಿಸ್ಟರ್ಬ್ ಆಗಬಾರ್ದು ಅಂತ ಕಿವಿಗೆ ಇಯರ್ಫೋನ್ ಇರುತ್ತೆ, ಕಣ್ಣೆದುರುಗಡೆ ಮೊಬೈಲ್ ಇರುತ್ತೆ. ಈ ಕಾರಣದಿಂದಾಗೆ ಕಣ್ಣು ಕಿವಿಗೆ ಸಂಬಂಧಪಟ್ಟಂಥ ಸಮಸ್ಯೆಗಳು ಬಹಳಷ್ಟು ಬರುತ್ತೆ. ಅದರಿಂದ ಅವುಗಳ ಬಗ್ಗೆ ಎಚ್ಚರ ವಹಿಸಬೇಕು. ಅದು ಆ ಭಾವ ಎಲ್ಲಿ ವ್ಯಕ್ತವಾಗ್ತಾ ಇದೆ, ಎಷ್ಟು ಹೇಗಿರ್ಬೇಕಪ್ಪ ಅಂತಂದ್ರೆ, ಸಾಮಾನ್ಯ ಕೆಲವರು ರಾತ್ರಿ ಮಲಗುವಾಗ ಕಣ್ಣಿನ ಸುತ್ತ ಎಣ್ಣೆ ಹಚ್ಕೊಂಡು ಮಲ್ಕೋತಾ ಇದ್ರು ಹಿಂದೆ. ಈಗ ಕ್ರೀಮು ಅದು ಇದು ಹಚ್ಕೋತಾರೆ. ಅದಕ್ಕಿಂತ ಯಾವುದಾದ್ರೂ ಒಂದು ಎಣ್ಣೆನ ಕಣ್ಣಿನ ಸುತ್ತ ಹಚ್ಕೊಂಡ್ರೆ ಅದು ನಿಮಗೆ ಕಣ್ಣು ಆರೋಗ್ಯವಾಗಿದೆ ಅನ್ನೋದಕ್ಕೆ ಕಣ್ಣು ವಿಶಾಲವಾಗಿ ತೆರೆದಿರಬೇಕು. ಕಣ್ಣು ರೆಪ್ಪೆ ಹೂವಿನಷ್ಟು, ರೆಕ್ಕೆ ಒಂದು ಹಕ್ಕಿಯ ಪುಕ್ಕದಷ್ಟು ಮೃದುವಾಗಿರಬೇಕು. ತಾಯಿ ಕಣ್ಣು ಹಾಗೆ ಇದೆ. ಅದು ಎಷ್ಟು ಅದ್ಭುತವಾಗಿದೆ ಅಂತಂದ್ರೆ ಆ ಕಣ್ಣಿನ ಒಂದು ಕಡೆಗಣ್ಣ ನೋಟವೇ ಸಾಕು, ಏನು ಮಾತಾಡೋದೇ ಬೇಡ, ಶೃಂಗಾರ ರಸವನ್ನು ಉಕ್ಕಿಸ್ಬಿಡುತ್ತೆ ನೋಡ್ತಾ ಇರ್ತಕ್ಕಂಥ ಪುರುಷರ ಎದೆನಲ್ಲಿ. ಬೇರೆ ಯಾರೋ ಪುರುಷರು ಅಂತಲ್ಲ, ನಿಮ್ಮ ಗಂಡಂದ್ರ ಎದೆನಲ್ಲಿ ಹಾಗಿರೋ ಹಾಗೆ, ಅಥವಾ ನಿಮ್ಮ ಹೆಂಡತಿ ಎದೆನಲ್ಲಿ ಹಾಗಿರೋ ಹಾಗೆ ನಮ್ಮ ಕಣ್ಣನ್ನ ಕಿವಿನ ನಾವು, ತಾಯಿ ಕಣ್ಣು ಕಿವಿ ಎರಡು ಹಾಗಿದೆ, ಹಾಗೆ ನಾವು ಕಾಪಾಡ್ಕೊಂಡ್ರೆ ನಮ್ಮ ಕಣ್ಣು ಕಿವಿ ಆರೋಗ್ಯ ಸುಧಾರಿಸುತ್ತಲ್ವೇ. ಈ ಭಾವದಲ್ಲಿ ನಿರಂತರವಾಗಿ ಅದನ್ನ ಜಪಿಸಿ, ಆ ಜಪಿಸ್ತಾ ಇದ್ದಾಗ ಯಾವ ಕಾರಣಕ್ಕೆ ನನ್ನ ಕಣ್ಣು ಕಿವಿ ಸಮಸ್ಯೆಗಳು ಉಂಟಾಗಿದೆ ಅನ್ನೋದಾದ್ರೂ ನಮ್ಮ ಮನಸ್ಸಿಗೆ ಹೊಳಿಬೋದು. ಆ ಮೂಲಕ ಆ ಸಮಸ್ಯೆ ಮತ್ತೆ ಉಲ್ಬಣಿಸದ ಹಾಗೆ ನಾವು ನೋಡ್ಕೊಳ್ತಾ ಹೋದ್ರೇನೆ ಸಾಕು. ಅಷ್ಟು ಮಾಡಿದ್ರೆ ಸಾಕು, ದೇಹ ತನಗೆ ತಾನೇ ಏನ್ ಬೇಕೋ ಆ ಕ್ಯೂರ್ನ ಮಾಡ್ಕೊಳ್ಳುತ್ತೆ. ಅದಕ್ಕೆ ಒಂದು ಅವಕಾಶನ ಕೊಡಬೇಕು. ದಿನದಲ್ಲಿ ಎಷ್ಟು ಗಂಟೆ ಕಾಲ ನಾವು ಸ್ಕ್ರೀನ್ ನೋಡ್ತಾ ಇದ್ದೀವಿ, ಎಷ್ಟು ಗಂಟೆ ಕಾಲ ಕಿವಿಗೆ ಇಯರ್ಫೋನ್ ಹಾಕೊಂಡು ಕೇಳ್ತಾ ಇದ್ದೀವಿ, ಇವುಗಳ ಕಡೆ ಸ್ವಲ್ಪ ಗಮನ ಕೊಟ್ಟರು ಸಾಕು, ಆರೋಗ್ಯ ಸಾಕಷ್ಟು ಸುಧಾರಿಸುತ್ತೆ. ಅದನ್ನ ಈ ಶ್ಲೋಕವನ್ನು ನಿರಂತರವಾಗಿ ಜಪ, ಆ ಭಾವ ಇಟ್ಟುಕೊಂಡು ಜಪ ಮಾಡೋದ್ರ ಮೂಲಕ ಖಂಡಿತವಾಗಿ ನಾವು ಫಲ ಪಡ್ಕೋಬಹುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಗೆ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.